ನೋಡಿ, ಒಂದು ಗ್ರಾಮೀಣ ಪ್ರದೇಶ ಸುಳ್ಯದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಹೆಮ್ಮೆ ಪಡುವಂಥ ಕೆಲಸ ಇಲ್ಲಿ ಆಗಿದೆ. ಯಾಕಂದರೆ ಸ್ವಾತಂತ್ರ್ಯ ಸಂಗ್ರಾಮಕ್ಕಿಂತ ಮೊದಲೇ ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಒಂದು ಇತಿಹಾಸ ಇರುವಂಥ ಜಿಲ್ಲೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ಅಂತ ಹೇಳ್ಬೋದು. ಕದಂಬಾಡಿ ರಾಮಯ್ಯ ಗೌಡರು ಅವರ ನೇತೃತ್ವದಲ್ಲಿ ಒಂದು ಸ್ವಾತಂತ್ರ್ಯ ದಂಗೆ, ಸ್ವಾತಂತ್ರ್ಯವಾಗಿ ಮಾಡಿದಂಥ ಹೋರಾಟ ಇವತ್ತು ಯಾರೂ ಕೂಡ ಮರೀಲಿಕ್ಕಿಲ್ಲ. ಹಾಗೆ ಸುಳ್ಯ ಭಾಗದಲ್ಲಿ ನಾವು ಹೇಳಬೇಕಾದ್ರೆ ವಿಶೇಷವಾಗಿ ಕುರುಂಜಿ ವೆಂಕಟರಮಣ ಗೌಡರು ಅವರು ಮಾಡಿರುವಂಥ ಸಾಧನೆಗಳು ಬಹುಶಃ ಇವತ್ತು ಇದು ಇಂಥ ಒಂದು ವ್ಯಕ್ತಿತ್ವ ನಮ್ಮ ಜಿಲ್ಲೆಗೆ ಅಗತ್ಯ ಇದೆ, ಇದು ಬೇಕಾಗಿರುವಂಥದ್ದು. ಶಿಕ್ಷಣ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ಗಳಾಗಿರ್ಬೋದು, ಲಾ ಕಾಲೇಜ್ ಆಗಿರ್ಬೋದು, ಎಲ್ಲ ವಿಧದ ಕಾಲೇಜುಗಳನ್ನು ಸ್ಥಾಪನೆ ಮಾಡಿ ವಿದ್ಯೆಗೆ ಪ್ರಾಶಸ್ತ್ಯವನ್ನು ಕೊಟ್ಟಿರುವಂಥದ್ದು ಖಂಡಿತ ದೇವರು ಮೆಚ್ಚುವಂಥ ಕೆಲಸ ಮಾಡಿದರೆ ಅಥವಾ ಇನ್ನೊಬ್ಬರು ಅನುಸರಿಸಬೇಕಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಅವರ ಮಕ್ಕಳು ಇದನ್ನು ಮುಂದುವರಿಸಿಕೊಂಡು ಹೋಗ್ತಿರುವಂಥದ್ದು. ಇದು ಇಂಥ ಒಂದು ಸಮಾಜ ವ್ಯಕ್ತಿಗಳು ನಮ್ಮ ಭಾರತ ದೇಶ ಇವತ್ತು ವಿಶ್ವಗುರು ಆಗಬೇಕು ಅಂತಂದರೆ ಇಂಥ ಕೆಲಸಗಳು, ಇಂಥ ಒಂದು ಇಚ್ಛೆಗಳನ್ನು ಇಟ್ಕೊಂಡಿರುವಂಥ ವ್ಯಕ್ತಿತ್ವಗಳು ಅಗತ್ಯ ಇದೆ. ಖಂಡಿತವಾಗಲೂ ನಾನು ಸುಳ್ಯದಲ್ಲಿ ಇವತ್ತು ನಾವು ನೋಡ್ತೇವೆ, ಒಂದು ಕೃಷಿ ಪ್ರಧಾನವಾದಂಥ ಪ್ರದೇಶ, ಇಲ್ಲಿ ಅಡಿಕೆ ಬೆಳೆಗಾರರಿದ್ದಾರೆ. ಇವತ್ತು ನಾನಾ ರೀತಿಯ ಕಷ್ಟಗಳಿಗೆ ಅವರು ಒಳಪಟ್ಟಿದ್ದಾರೆ. ಬೆಲೆ ಸಿಗ್ತಾ ಇಲ್ಲ, ಯಾಕಾಗ್ತಾ ಇಲ್ಲ? ಕೇಂದ್ರ ಸರ್ಕಾರದ ಕೆಲವೊಂದು ನಿಲುವುಗಳು ಇವತ್ತು ಅಡಿಕೆಯನ್ನು ಆಮದು ಮಾಡಲಿಕ್ಕೆ ಶುರು ಮಾಡಿದರು. ಇದರಿಂದ ನಮ್ಮ ಇಲ್ಲಿ ಯಾರು ರೈತರು ಇದ್ದಾರೆ ಅವರಿಗೆ ಕಷ್ಟದ ಕಾಲ ಇದಾಗಿದೆ. ಅದಲ್ಲದೆ ಒಂದು ಕಡೆ ಅವರ ತೋಟವನ್ನು ರಕ್ಷಿಸಿಕೊಳ್ಳುವಂಥದ್ದು ಕೂಡ ಇಲ್ಲಿ ಕಾಡಾನೆಗಳ ಹಾವಳಿ ಇದೆ, ಅದನ್ನು ನಾವು ಇದು ಮಾಡಬೇಕು. ಹಳದಿ ರೋಗ ಇದೆ, ಇದಕ್ಕೆ ಬೇಕಾದಂಥ ಸಂಶೋಧನಾ ಕೇಂದ್ರಗಳನ್ನು ಸಂಶೋಧನೆಗಳನ್ನು ಮಾಡಿ ಇಲ್ಲಿಯೇ ಇದೇ ಪ್ರದೇಶದಲ್ಲಿ ಒಂದು ಸಂಶೋಧನಾ ಕೇಂದ್ರ ಆಗುವಂಥ ಅಗತ್ಯ ಇದೆ. ಇದನ್ನೆಲ್ಲ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಇದೆ. ಇನ್ನು ಎಂಡೋಸಾಲ್ಫಿನ್ನಿಂದ ಇದಾದಂಥ ತುಂಬ ವಿಕ್ಟಿಮ್ಸ್ಗಳು ಇಲ್ಲಿದ್ದಾರೆ, ಅವರಿಗೆ ಶಾಶ್ವತ ಪರಿಹಾರವನ್ನು ದೊರಕಿಸಿಕೊಡುವಂಥ ಕೆಲಸ ಕೂಡ ನಾವೆಲ್ಲ ಮಾಡಬೇಕಾಗಿದೆ. ಒಟ್ಟಿನಲ್ಲಿ ಈ ಒಂದು ಪ್ರದೇಶದಲ್ಲಿ ಇವತ್ತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಇರುವಂಥ ಪ್ರದೇಶದಲ್ಲಿ ಇಲ್ಲಿಯೂ ಕೂಡ ಇಂಡಸ್ಟ್ರೀಸ್ಗಳು ಬರಬೇಕು. ಈ ಇನ್ಸ್ಟಿಟ್ಯೂಟ್ಗಳಿಂದ ಹೊರಗಡೆ ಬರುವಂಥ ವಿದ್ಯಾರ್ಥಿಗಳಿಗೆ ಇಲ್ಲೇ ಉದ್ಯೋಗ ಸಿಗುವಂತಾಗಬೇಕು. ಈ ಎಲ್ಲ ಕೆಲಸಗಳನ್ನು ನಾವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇವೆ. ಕೇವಲ ಪದ್ಮರಾಜ್ ಒಬ್ಬನಿಂದ ಇದು ಸಾಧ್ಯ ಆಗೋದಿಲ್ಲ. ಇದರಲ್ಲಿ ನಮ್ಮ ಊರಿನಲ್ಲಿ ಆಗಿರ್ಬೋದು, ಜಿಲ್ಲೆಯಲ್ಲಿ ಆಗಿರ್ಬೋದು, ತುಂಬ ಎಕ್ಸ್ಪರ್ಟ್ಗಳು. ಮಂಗಳೂರಿನಲ್ಲಿ ನಾವು ಎಜುಕೇಷನ್ ಹಬ್ ಅಂತ ಹೇಳ್ತೇವೆ ದಕ್ಷಿಣ ಕನ್ನಡ ಜಿಲ್ಲೆ, ಇದರ ಎಲ್ಲ ಎಕ್ಸ್ಪರ್ಟ್ಗಳಿದ್ದಾರೆ. ಇವತ್ತು ಬೇರೆ ಬೇರೆ ದೇಶಗಳಿಗೆ ಹೋಗಿ ಅವರು ಅಲ್ಲಿ ಅವರ ಒಂದು ಏನು ಅವರ ಅನುಭವಗಳನ್ನು ಕೊಟ್ಟು ಅಲ್ಲಿಯ ಬೆಳವಣಿಗೆಯಲ್ಲಿ ಪಾತ್ರ ವಹಿಸಿದ್ದಾರೆ. ಅವರನ್ನು ಎಲ್ಲರನ್ನು ಒಟ್ಟಿಗೆ ಕೂಡಿಸಿಕೊಂಡು ಅವರ ಅನುಭವಗಳನ್ನು ತೆಗೆದುಕೊಂಡು ಈ ಒಂದು ಜಿಲ್ಲೆಯನ್ನು ಸದೃಢ ಜಿಲ್ಲೆ, ಬಲಿಷ್ಠ ಜಿಲ್ಲೆಯನ್ನಾಗಿ ಮಾಡುವಲ್ಲಿ, ಸದೃಢ ಭಾರತ ಕಟ್ಟುವಲ್ಲಿ ನಾವೆಲ್ಲರೂ ಒಟ್ಟಾಗಿ ದುಡಿತೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನೋಡಿ, ನಾನು ಸುಳ್ಯಕ್ಕೆ ಇವತ್ತು ಕ್ಯಾಂಡಿಡೇಟ್ ಅಂತ ಅಫಿಷಿಯಲ್ ಅನೌನ್ಸ್ ಆದಮೇಲೆ ನಾನು ಪ್ರಥಮ ಬಾರಿಗೆ ಬರ್ತಾ ಇದ್ದೇನೆ. ಆದರೆ ಇದಕ್ಕಿಂತ ಮೊದಲು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾನು ಬಂದು ಭಾಗವಹಿಸಿದ್ದೇನೆ. ನನ್ನನ್ನು ಎಲ್ಲ ಪಕ್ಷದ ನಮ್ಮ ಜಿಲ್ಲೆಯ ನಾಯಕರು, ರಾಜ್ಯದ ನಾಯಕರು, ದೇಶದ ನಾಯಕರು, ಹಾಗೆಯೇ ಸಮಸ್ತ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ ಇವರ ಒಂದು ಎಲ್ಲರ ಒತ್ತಾಸೆಯಂತೆ ಸರ್ವಸಮ್ಮತ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಬಹಳ ಸಂತೋಷ ಇದೆ. ರಾಜಕೀಯದಲ್ಲಿ ಈ ಹಿಂದೆ 1991ರಿಂದಲೂ ನಾನು NSUIಯಲ್ಲಿ ಗುರುತಿಸ್ಕೊಂಡವನು. ಯಾವುದೇ ಪಕ್ಷದ ಹುದ್ದೆಯನ್ನು ಪಡೆಯಲಿಲ್ಲ ಅಂತಾದರೂ ಕೂಡ ರಾಜಕೀಯದಲ್ಲಿ ಈ ಹಿಂದಿನ ಲೋಕಸಭಾ ಚುನಾವಣೆಗಳಲ್ಲಿ ಆಗಿರ್ಬೋದು ಅಥವಾ ವಿಧಾನಸಭಾ ಚುನಾವಣೆಗಳಲ್ಲಿ ನಾನು ಎಲ್ಲದರಲ್ಲೂ ಕೂಡ ನಾನು ನನ್ನ ಒಬ್ಬ ಕಾರ್ಯಕರ್ತನಾಗಿ ಏನೆಲ್ಲ ಕೆಲಸ ಮಾಡ್ಬೋದು ಅದನ್ನು ಮಾಡ್ತಾ ಇದ್ದೆ. ಈ ಬಾರಿ ಒಂದು ದೊಡ್ಡ ಅವಕಾಶವನ್ನು ನನ್ನ ಮೇಲೆ ಇಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ, ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ಕಳೆದ 33 ವರ್ಷಗಳಿಂದ BJPಯ MP ಅವರು ಇಲ್ಲಿ ನಮ್ಮ ಸಂಸದಲ್ಲಿ ನಮ್ಮನ್ನು ಪ್ರತಿನಿಧಿಸ್ತಿದ್ದಾರೆ. ಅದಕ್ಕಿಂತ ಮೊದಲು 40 ವರ್ಷಗಳ ಕಾಂಗ್ರೆಸ್ನ MPಗಳು ಈ ಜಿಲ್ಲೆಯಲ್ಲಿ MP ಆಗಿ ಕಾರ್ಯನಿರ್ವಹಿಸಿದವರು. ಆದರೆ ಈ ಕಾಂಗ್ರೆಸ್ನ MPಗಳು ಈ ಒಂದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಯಾವ ರೀತಿಯ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದರು ಅಂತ ಕೇಳಿದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ನಮ್ಮ ಹತ್ರ ಏರ್ಪೋರ್ಟ್ ಇದೆ, ಪೋರ್ಟ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಹಾಗೆಯೇ ಭೂ ಸಾರಿಗೆಗಳಿದೆ, ಹಾಗೆ KREC ಇದೆ, MRPL ಇದೆ, MCF ಇದೆ, ಕುದುರೆ KIOCL ಇದೆ, ಅದೆಷ್ಟೋ ಮೆಡಿಕಲ್ ಕಾಲೇಜಸ್, ಇಂಜಿನಿಯರಿಂಗ್ ಕಾಲೇಜಸ್ ಎಲ್ಲ ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಕೆಲಸಗಳು ಯಾವಾಗ ಆಯಿತು ಅಂತ ಹೇಳಿದರೆ, ಈ 40 ವರ್ಷಗಳ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ನ MPಗಳು ಶ್ರೀನಿವಾಸ್ ಮಲ್ಯರಾಗಿರ್ಬೋದು, KK ಶೆಟ್ಟರಾಗಿರ್ಬೋದು, ರಂಗನಾಥ್ ಶೆಣೈ ಅವರಾಗಿರ್ಬೋದು, ಜನಾರ್ದನ್ ಪೂಜಾರಿ ಅವರಾಗಿರ್ಬೋದು, ಈ ಸಮಯದಲ್ಲಿ ಆಗಿರುವಂಥದ್ದು. ಇದನ್ನೆಲ್ಲ ಅರಿತ ವಿರೋಧ ಪಕ್ಷ ಅನ್ನೋದೊಂದು ಇರುತ್ತೆ. ಈ ವಿರೋಧ ಪಕ್ಷದವರಿಗೆ ಇಲ್ಲಿ ನಾವು ಅಭಿವೃದ್ಧಿಯ ವಿಚಾರಗಳನ್ನು ಅಥವಾ ಬೇರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಇದು ಮಾಡ್ಕೊಂಡು ಎದುರಿಸಲಿಕ್ಕೆ ನಮ್ಮ ಹತ್ರ ಸಾಧ್ಯ ಇಲ್ಲ ಅಂತ ಹೇಳಿ ಹೇಗಾದರೂ ಮಾಡಿ ಅಧಿಕಾರ ಪಡೆಯುವ ಉದ್ದೇಶದಿಂದ ಈ ಜಾತಿ ಧರ್ಮಗಳ ಮಧ್ಯೆ ನಮ್ಮ ತುಳುನಾಡ ಜಿಲ್ಲೆ ಅಂತ ಹೇಳಿದರೆ ಇದರಲ್ಲಿ ಒಂದು ವಿಶಿಷ್ಟವಾದಂಥ ಸಂಸ್ಕೃತಿ ಇತ್ತು. ಎಲ್ಲ ಒಂದು ಧರ್ಮದವರು, ಜಾತಿಯವರು ಪರಸ್ಪರ ಗೌರವ ಕೊಟ್ಕೊಂಡು ಈ ಸಾಮರಸ್ಯದ ಗತವೈಭವ ಅಂತ ಇದ್ದ ಜಿಲ್ಲೆಯನ್ನು ಈ ಜಾತಿ ಧರ್ಮಗಳ ನಡುವೆ ಕಂದಕಗಳನ್ನು ಏರ್ಪಡಿಸಿ ಜನರನ್ನು ಯಾಮರಿಸಿಕೊಂಡು ಅಧಿಕಾರವನ್ನು ಪಡೆದುಕೊಂಡರು. ಆದರೆ ಅಧಿಕಾರ ಒಂದು ಸಲ ಪಡೆದ ನಂತರ ಆದರೂ ಅವರಿಗೆ ಜನರ ಬಗ್ಗೆ ಕಾಳಜಿ ಇರಬೇಕಿತ್ತು, ಈ ಜಿಲ್ಲೆಯ ಅಭಿವೃದ್ಧಿಗಳ ಬಗ್ಗೆ ಕಾಳಜಿ ಇರಬೇಕಿತ್ತು. ಸುಮಾರು 33 ವರ್ಷದ ಆಳ್ವಿಕೆಯಲ್ಲಿ ಅವರು ಏನು ಮಾಡಿದ್ದಾರೆ ಅಂತ ನಾವು ಅವತ್ತಿನಿಂದ ಕೇಳ್ತಾ ಇದ್ದೇವೆ. ಅವರಲ್ಲಿ ಉತ್ತರ ಇಲ್ಲ ಇವತ್ತಿನವರೆಗೂ. ಇವತ್ತು ಕೂಡ ಅದೇ ಕೆಲಸವನ್ನು ಅವರು ಮುಂದುವರಿಸಿದ್ದಾರೆ. ಅವರು ಮಾಡಿದ ಕೊಡುಗೆ ಏನಂತ ಹೇಳಿದರೆ, ಈ ಜಿಲ್ಲೆಯಲ್ಲಿ ನಮ್ಮ ಒಳ್ಳೆಯ ನಮ್ಮ ಯುವಕರು, ಯುವತಿಯರು ಇವರೆಲ್ಲ ಇದ್ದರು. ಇವರನ್ನು ಕಾಲೇಜು ವಿದ್ಯಾಭ್ಯಾಸಕ್ಕೆ ಮೊಟಕುಗೊಳಿಸಿ ಈ ಬೇಡದಿದ್ದಂತಹ ಸಮಾಜ ಬಾಹಿರ ಕೃತ್ಯಗಳಿಗೆ ಭಾಗವಹಿಸುವಂತೆ ಅವರನ್ನು ಪ್ರಚೋದಿಸಿ ಅವರನ್ನು ಜೈಲಿಗೆ ತಳ್ಳುವಂಥದ್ದು ಅಥವಾ ಅವರನ್ನು ಪೆಟ್ಟು ತಿಂದು ಆಸ್ಪತ್ರೆಯಲ್ಲಿ ಮಲಗುವಂಥದ್ದು, ಈಡಾಗುವಂಥದ್ದು ಮಾಡಿ ಆ ಮನೆಯನ್ನು ಒಂದು ಅನಾಥವನ್ನಾಗಿ ಮಾಡಿರುವಂಥದ್ದೇ ಅವರ ಸಾಧನೆ ಈವರೆಗೆ. ಆದ್ದರಿಂದ ಈ ಬಾರಿ ನಾನು ಹೋಗ್ತಾ ಇದ್ದೇನೆ. ನಾನು ಸಾರ್ವಜನಿಕ ಜೀವನದಲ್ಲಿ ಸಂಪರ್ಕವನ್ನು ಇಟ್ಕೊಂಡವನು. ಒಬ್ಬ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ಸುಮಾರು 27 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇದ್ದೇನೆ. ಎಲ್ಲ ಜನರ ಒಂದು ಅವರ ಅನುಭವಗಳನ್ನು, ಮಾತುಗಳನ್ನು ಕೇಳ್ತಾ ಇದ್ದೇನೆ. ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ನನ್ನ ರಾಜಕೀಯ ಗುರುಗಳು. ಅವರ ಗರಡಿಯಲ್ಲಿ ಪಳಗಿದವನು. ಅವರು ಈ ದೇಶ ಕಂಡಂಥ ಒಬ್ಬ ಪ್ರಬುದ್ಧ ರಾಜಕಾರಣಿ, ಪ್ರಾಮಾಣಿಕ ಅಂತ ಹೇಳಿದರೆ ಇವತ್ತು ಎಲ್ಲ ವಿರೋಧ ಪಕ್ಷದವರು ಕೂಡ ಹೇಳುವಂಥದ್ದು. ಅದೇ ನಿಟ್ಟಿನಲ್ಲಿ ಅವರು ಯಾವ ರೀತಿ ಈ ಬಡ ಜನರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಯಾವ ರೀತಿ ಸ್ಪಂದಿಸ್ತಿದ್ರು, ಇದನ್ನೆಲ್ಲ ನೋಡಿ ಬೆಳೆದವನು. ಖಂಡಿತವಾಗಲೂ ಇದರಲ್ಲಿ ಎಲ್ಲರನ್ನು ಸರಿ ಸಮಾನರಾಗಿ ನೋಡುವಂಥದ್ದು. ಏನು ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಏನ ತತ್ವ ಸಂದೇಶ ಇದೆ, ಬಸವಣ್ಣನವರ ತತ್ವ ಸಂದೇಶಗಳೇನಿದೆ, ಕುವೆಂಪು ಅವ್ರದ್ದೇನಿದೆ, ಅಂಬೇಡ್ಕರ್ ಅವ್ರದ್ದೇನಿದೆ, ಇದನ್ನೆಲ್ಲ ಒಟ್ಟುಗೂಡಿಸಿಕೊಂಡು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಈ ಜಿಲ್ಲೆಗೆ ಏನು ನಮ್ಮ ಸಾಮರಸ್ಯದ ಒಂದು ಗತವೈಭವ ಇತ್ತು, ಇದನ್ನು ಮರುಸ್ಥಾಪನೆ ಮಾಡಿ ಈ ಜಿಲ್ಲೆಯಲ್ಲಿ ಮತ್ತೆ ನಾವು ಕೈಗಾರಿಕೆಗಳನ್ನು ಬರುವ ಹಾಗೆ ಮಾಡಿ ನಮ್ಮ ಯುವಕ ಯುವತಿಯರಿದ್ದಾರೆ, ಅವರಿಗೆ ಒಂದು ಒಳ್ಳೆಯ ಉದ್ಯೋಗವನ್ನು ಇಲ್ಲಿ ಕೊಡಿಸಿ. ಇವತ್ತೇನಾಗ್ತಿದೆ, ನಾವು ಉದ್ಯೋಗದಿಂದ ವಂಚಿತರಾಗ್ತಿದ್ದೇವೆ. ಇಲ್ಲಿ ಈ ನಮ್ಮ ಕೋಮು ಸಾಮರಸ್ಯದ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಒಂದು ಟ್ಯಾಗ್ ಬಿದ್ದಿದೆ. ಇಲ್ಲಿಗೆ ಕೈಗಾರಿಕೆಗಳು ಬರ್ತಾ ಇಲ್ಲ. ನಮ್ಮ ಯುವಕರು ಯುವತಿಯರು ಇವತ್ತು ಅಪ್ಪ ಅಮ್ಮಂದಿರು ಅವರಿಗೆ ವಿದ್ಯೆ ಇಲ್ಲದಿದ್ದರೂ ಒಳ್ಳೆಯ ಉದ್ಯೋಗವನ್ನು ವಿದ್ಯೆಯನ್ನು ಕೊಡಿಸಿದ್ರು. ಆದರೆ ಅವರು ಉದ್ಯೋಗವನ್ನು ಆರಿಸಿಕೊಂಡು ಪರ ಊರಿಗೆ ಪರದೇಶಕ್ಕೆ ಹೋಗುವಂಥ ಪರಿಸ್ಥಿತಿ ಆ ವಯೋವೃದ್ಧ ಪೇರೆಂಟ್ಸ್ಗಳನ್ನು ಬಿಟ್ಟು ಇದು ಆಗಬಾರ್ದು. ಅವರೆಲ್ಲ ಅಪ್ಪ ಮಕ್ಕಳು ಒಟ್ಟಿಗೆ ಬಾಳುವಂತಾಗಬೇಕು. ಹಿರಿಯರನ್ನು ಗೌರವದಿಂದ ನೋಡುವಂಥದ್ದು, ಅವರಿಗೆ ಅವರ ಕಷ್ಟ ಕಾರ್ಪಣ್ಯದ ಸಮಯದಲ್ಲಿ ಅವರೊಟ್ಟಿಗೆ ಮಕ್ಕಳು ಇರುವಂಥದ್ದು, ಇದು ನಮ್ಮ ಸಂಸ್ಕೃತಿ, ಹಿಂದೂ ಧರ್ಮದ ಸಂಸ್ಕೃತಿ. ಎಲ್ಲ ಪ್ರತಿಯೊಂದು ಧರ್ಮವನ್ನು ಗೌರವಿಸುವಂಥ ಸಂಸ್ಕೃತಿ ಇದು ಆಗಬೇಕು. ಈ ವಿಚಾರ ಬಿಟ್ಕೊಂಡು ನಾವು ಜನರ ಮುಂದೆ ನಾವು ಯಾರನ್ನು ದೂಷಿಸಲಿಕ್ಕೋ ದ್ವೇಷದಿಂದ ಏನನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಚುನಾವಣೆ ಎನ್ನುವುದು ಪ್ರಜಾಪ್ರಭುತ್ವದ ಒಂದು ಹಬ್ಬ. ಆ ಪ್ರಜಾಪ್ರಭುತ್ವದ ಹಬ್ಬವನ್ನು ನಾವು ಬೇರೆ ಹಬ್ಬಗಳನ್ನು ಯಾವ ರೀತಿ ಆಚರಿಸ್ತೇವೋ ಅದೇ ರೀತಿಯಲ್ಲಿ ಪ್ರೀತಿಯಲ್ಲಿ ನಮ್ಮ ಏನು ಸಾಧನೆಗಳಿದೆ, congress ಪಕ್ಷ ಇವತ್ತು ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳಿಂದ ಪ್ರತಿಯೊಂದು ಮನೆಯಲ್ಲಿ ಒಂದು ಗೃಹಿಣಿ ಮುಖದಲ್ಲಿ ನಗು ಬಂದಿದೆ. ಆ ಮನೆಯನ್ನು ಒಳ್ಳೆಯ ರೀತಿಯಿಂದ ನಿಭಾಯಿಸುವಂಥ ಶಕ್ತಿ ಅದು congress ಪಕ್ಷ ಕೊಟ್ಟಿದೆ. ಈ ವಿಚಾರಗಳನ್ನು, ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ನಾವು ಜನರ ಮುಂದೆ ಹೋಗ್ತಾ ಇದ್ದೇವೆ. ಜನರು ಈ ಬಾರಿ ನಮ್ಮನ್ನು ಖಂಡಿತವಾಗಲೂ ಆಶೀರ್ವದಿಸುವಂಥ ಎಲ್ಲ ವಿಶ್ವಾಸಗಳಿದೆ. ನಾನು ಹೋಗ್ತಾ ಇರಬೇಕಾದ್ರೆ ಜನಗಳನ್ನು ಕೊಡುತ್ತಿರುವಂತಹ ಒಂದು ಏನು ಅವರ ಒಂದು ಸ್ಪಂದನೆ ನೋಡಿದಾಗ ಬಹುಶಃ ನಾವು ಏನೋ ಹಿಂದಿನ ಜನ್ಮದಲ್ಲಿ ನಮ್ಮ ಹಿರಿಯರು ಏನೋ ಪುಣ್ಯ ಮಾಡಿರ್ಬೋದು, ಆ ಪುಣ್ಯ ಇವತ್ತು ನಮಗೆ ಸಿಗ್ತಾ ಇದೆ ಅನ್ನುವಂಥ ಭಾವನೆ. ದೇವರಲ್ಲಿ ಪ್ರಥಮವಾಗಿ ಮತಯಾಚಿಸುವುದಕ್ಕಿಂತಲೂ ಮೊದಲು ಕೇಳುವುದೇನಂತ ಹೇಳಿದರೆ, ಆ ಜನಗಳು ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಉಳಿಸುವಂಥ ಶಕ್ತಿ ನಮಗೆ ಕೊಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ಎಲ್ಲ ಪ್ರಾರ್ಥನಾ ಕೇಂದ್ರಗಳಲ್ಲಿ ಮಾಡ್ತಿರುವಂಥದ್ದು. ಅದೇ ರೀತಿ ಈ ಬಾರಿ ಖಂಡಿತವಾಗಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಬುದ್ಧ ಮತದಾರರು ಈಗ ಎಲ್ಲರೂ ಕೂಡ ಬುದ್ಧಿವಂತರು, ಇನ್ನೂ ಪ್ರಬುದ್ಧರಾಗಿದ್ದಾರೆ. ಈ ಬಾರಿ ಅವರ ನಮ್ಮ ತುಳುನಾಡ ಜಿಲ್ಲೆಯದ್ದಂತ ಹೇಳಿದರೆ ದೈವ ದೇವರುಗಳ ನೆಲೆಬೀಡು ಇದಿಲ್ಲಿ. ನಮಗೆ ಬೇಕಾದಷ್ಟು ದೇವರ ಸೇವೆಗಳನ್ನು ಮಾಡ್ತಾರೆ, ಅವರು ಒಳ್ಳೆಯ ಬುದ್ಧಿಗಳನ್ನು ಕೊಟ್ಟಿದ್ದಾರೆ ನಮಗೆ. ಅದೇ ಕೆಲವರೊಮ್ಮೆ ಬೇರೆಯವರ ಮಾತಿಗೆ ಪ್ರಚೋದನೆಗೆ ಒಳಪಟ್ಟು ನಾವು ಬುದ್ಧಿಯನ್ನು ಒತ್ತೆ ಇಟ್ಟು ಇಲ್ಲಿ ಬೇಡದಿದ್ದ ಕೆಲಸಗಳು ಆದವು. ಆದರೆ ಇನ್ನು ಮುಂದಿನ ದಿವಸ ಇದು ನಡೆಯುವುದಿಲ್ಲ. ಈ ಬಾರಿ ಖಂಡಿತವಾಗಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ congress ಪಕ್ಷ ಅತ್ಯಧಿಕ ಮತಗಳಿಂದ ವಿಜಯ ಸಾಧಿಸುತ್ತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಧನ್ಯವಾದಗಳು.